ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ 2026ರಲ್ಲಿ ನಡೆಯಬಹುದಾದಂಥ ಒಂದು ಬಹುನಿರೀಕ್ಷಿತವಾದಂಥ ಶಿಕ್ಷಕರ ನೇಮಕಾತಿ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, C and rule ಅಂತೂ ಬಂದಾಯಿತು, ಬಹುನಿರೀಕ್ಷಿತವಾಗಿತ್ತು. ಅಂದರೆ ಸಾಕಷ್ಟು ದಿನದಿಂದ ನಾವು ಕಾಯ್ತಾ ಇದ್ವಿ. ಅಂದರೆ ಈ ಒಂದು ಶಿಕ್ಷಕರ ನೇಮಕಾತಿ ಬಗ್ಗೆ ಮಾನ್ಯ ಶಿಕ್ಷಣ ಸಚಿವರು ಅನೇಕ ಬಾರಿ ಮಾತಾಡ್ತಾಯಿದ್ರು. ಕೆಲವೊಮ್ಮೆ 11,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದರು, ಕೆಲವೊಮ್ಮೆ 18,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಹೇಳಿದರು. ಏನೇ ಆಗಲಿ, ಒಟ್ಟಾರೆಯಾಗಿ ನಮಗೆ ನೇಮಕಾತಿ ಆಗುವುದು ಮುಖ್ಯ ಆಗಿತ್ತು. ಆ ನಿಟ್ಟಿನಲ್ಲಿ ನೋಡೋದಾದರೆ ಹೊಸ C and rule ಕೂಡ ಬಂದಾಯಿತು. ಅದರಲ್ಲಿ ಬ್ಯಾಕಪ್ ಸ್ಕೋರ್ ಕೂಡ ರಿಮೂವ್ ಆಗಿರ್ತಕ್ಕಂಥದ್ದು, ಅಂದರೆ ಕಂಪ್ಲೀಟಾಗಿ ರಿಮೂವ್ ಆಗಿಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಅದು ಎಲ್ರಿಗೂ ಕೂಡ ಅನುಕೂಲ ಆಗಿರ್ತಕ್ಕಂಥದ್ದು. ಅಂದರೆ 50% CET ಇತ್ತು, ಅದನ್ನು 70%ಗೆ ಈಗ ಹೆಚ್ಚಿಸಿರ್ತಕ್ಕಂಥದ್ದು. ಇದು ಮಹತ್ವದ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಕಡಿಮೆ ಪರ್ಸೆಂಟೇಜ್ ಇದ್ದಂಥ ಅಭ್ಯರ್ಥಿಗಳು ಕೊನೆಯ ಬಾರಿ ನಡೆದಂಥ, ಅಂದರೆ 2022ರಲ್ಲಿ, 2019ರಲ್ಲಿ ಹೀಗೆ ಏನು ಶಿಕ್ಷಕರ ನೇಮಕಾತಿ ನಡೆದಿದ್ದು, ಅದರಲ್ಲಿ ಕಡಿಮೆ ಪರ್ಸೆಂಟೇಜ್ ಇದ್ದಂಥ ಅಭ್ಯರ್ಥಿಗಳು ಈ ಒಂದು ಲಿಸ್ಟ್ನಲ್ಲಿ ಬರದೇ ಹೊರಗುಳಿದಿದ್ರು. ಅಂಥ ಅಭ್ಯರ್ಥಿಗಳದ ಒಂದು ಅಭಿಪ್ರಾಯ ಏನಪ್ಪ ಅಂದರೆ, ಈ ಒಂದು ಬ್ಯಾಕಪ್ ಸ್ಕೋರ್ ಏನಿದೆ ಅದನ್ನು ಕಡಿಮೆ ಮಾಡಬೇಕು. ಅಂದರೆ ಬ್ಯಾಕಪ್ ಸ್ಕೋರ್ ಕಡಿಮೆ ಅಂದ್ರೇನು, ಆ ಒಂದು ಪರ್ಸೆಂಟೇಜ್. ಈಗ ನೋಡಿ, ಡಿಗ್ರಿ 20% ಹಿಡಿತಿದ್ರು, ಬಿ ಎಡನ್ನು 10% ಹಿಡಿತಿದ್ರು. ಅದನ್ನು ಕಡಿಮೆ ಮಾಡಿರಿ ಅಥವಾ ಸಂಪೂರ್ಣವಾಗಿ ತೆಗೆದಾಕ್ರಿ ಅಂತಕ್ಕಂಥದ್ದು ಅವ್ರದ್ದೊಂದು ಅಭಿಪ್ರಾಯ ಇತ್ತು. ಸೊ ಆ ನಿಟ್ಟಿನಲ್ಲಿ ಡಿಗ್ರಿ 20 ಇದ್ದಿದ್ದು ಈಗ 8%ಗೆ ಬಂದಿರತಕ್ಕಂಥದ್ದು, ಬಿ ಎಡ್ಡು 10 ಇದ್ದಿದ್ದು 2%ಗೆ ಬಂದಿರತಕ್ಕಂಥದ್ದು. ಒಟ್ಟಾರೆಯಾಗಿ ಡಿಗ್ರಿ ಮತ್ತು ಬಿ ಎಡ್ ಕೂಡಿ 10 ಪರ್ಸೆಂಟೇಜ್ಗೆ ಇಳಿದಿರ್ತಕ್ಕಂಥದ್ದು. ಅಂದರೆ 30% ಇದ್ದಿದ್ದು 10%ಗೆ ಬಂದಿದೆ. ಇನ್ನು ಉಳಿದಂತೆ TET ಯಥಾಸ್ಥಿತಿ 20 ಹೇಗಿತ್ತು ಹಾಗೇ ಇದೆ. ಈಗ 50% ಇದ್ದಂಥ CET 70%ಗೆ ಏರಿಕೆ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೋಡೋದಾದರೆ ಒಟ್ಟಾರೆಯಾಗಿ ಒಂದು 100% ಇಲ್ಲಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು C and rule ಅಂತೂ ಬಂತು. ಅಂದರೆ PSTದು ಬಂದಾಯಿತು ಮತ್ತು GPTದು ಕೂಡ ಬಂದಾಗಿದೆ. HSTRದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಈಗ ಶಿಕ್ಷಕರ ನೇಮಕಾತಿ ಕ್ಷಣವೇ ನಡೆದು ಬಿಡುತ್ತಾ ಅಂತಂದರೆ ಆ ಒಂದು ಅಭಿಪ್ರಾಯ, ಅಂದರೆ ಈ CTET ಬರೆಯುವವರಿಗೆ ಸ್ವಲ್ಪ ಭಯ ಇರ್ತಕ್ಕಂಥದ್ದು. ಸ್ನೇಹಿತರೆ, ನಿಮಗೆ ಇನ್ನೂ 15 ದಿನ ಟೈಮ್ ಇದೆ. ಅಂದರೆ ನೋಡಿ, ಎಕ್ಸಾಮು ಫೆಬ್ರವರಿ 8ರಂದು ಇರ್ತಕ್ಕಂಥದ್ದು. ಈ ಒಂದು CTET exam February 8ರಂದಿದೆ. ಅಂದರೆ ಸರಿ ಸುಮಾರು ಒಂದು 15, 14, 15 ದಿನಗಳು ಟೈಮ್ ಇದೆ. ಈಗೇನು C and rule ಬಂದಿದೆ, ಇದಕ್ಕೂ ಕೂಡ ಆಕ್ಷೇಪಣೆಯನ್ನು ಸಲ್ಲಿಸೋದಕ್ಕೆ 15 ದಿನ ಟೈಮ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ 15 ದಿನಗಳು ನಿಮಗೇನು ಎಕ್ಸಾಮ್ಗಿದೆ, ಈ 15 ದಿನ ಅಂತೂ ಆರಾಮಾಗಿ ಚೆನ್ನಾಗಿ ಓದ್ಕೊಂಡು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನೋಡಿ, ಫೆಬ್ರವರಿ 8ಕ್ಕೆ ಎಕ್ಸಾಮ್ ಮುಗೀತು ಅಂದರೆ ಮಾರ್ಚ್ ಮಧ್ಯದಲ್ಲಿ ಖಂಡಿತವಾಗಲೂ ಈ ಒಂದು CTETನ ರಿಸಲ್ಟ್ ಬಂದೇ ಬರುತ್ತೆ. ಹಾಗಾದರೆ CN rule ಬಂದ ತಕ್ಷಣ ನೋಟಿಫಿಕೇಶನ್ ಆಗುತ್ತೆ ಅಂದರೆ ನೋಡಿ, ಈಗ ಕೇವಲ ಹಣಕಾಸು ಇಲಾಖೆ ಕೊಟ್ಟಿರ್ತಕ್ಕಂಥದ್ದು 5267, ಅದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ. ಇನ್ನು ಕಲ್ಯಾಣ ಕರ್ನಾಟಕ ಪ್ರದೇಶವನ್ನು ಬಿಟ್ಟು ಅಂದರೆ ಈಗೇನು ಉಳಿದಂಥ ಮೂರು ವಿಭಾಗಗಳಿದೆ, ಬೆಳಗಾವಿ, ಬೆಂಗಳೂರು ಹಾಗೆ ಮೈಸೂರು ವಿಭಾಗಗಳಿಗೆ ಇಲ್ಲಿ ನೋಟಿಫಿಕೇಶನ್ ಮಾಡೋದಕ್ಕೆ ಶಿಕ್ಷಕರ ನೇಮಕಾತಿಗೆ ಇದುವರೆಗೂ ಕೂಡ ಹಣಕಾಸು ಇಲಾಖೆನ ಅನುಮತಿಯನ್ನು ನೀಡಿಲ್ಲ ಅನಿಸುತ್ತೆ. ಯಾಕಂದರೆ ಇಷ್ಟೊತ್ತಿಗಾಗಲೇ ಹಣಕಾಸು ಇಲಾಖೆ ಅನುಮತಿ ನೀಡಿದರೆ ಇಷ್ಟೊತ್ತಿಗೆ ಎಲ್ರಿಗೂ ಕೂಡ ಮಾಹಿತಿ ಸಿಗ್ತಾ ಇತ್ತು. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ಇನ್ನೂ ಹಣಕಾಸು ಇಲಾಖೆ ಅನುಮತಿಯನ್ನು ತಗೊಂಡು ಅವುಗಳನ್ನು ಮೂರು ವಿಭಾಗಗಳಿಗೆ ಡಿವೈಡ್ ಮಾಡಿ ನೋಟಿಫಿಕೇಶನ್ ಮಾಡಬೇಕಾಗುತ್ತೆ. ಆ ಕಾರಣದಿಂದಾಗಿ CTET exam ಬರೆಯುವಂಥ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಎಕ್ಸಾಮ್ ಮುಗಿದು ರಿಸಲ್ಟ್ ಬರೋ ಅಷ್ಟರಲ್ಲಿ ಈ ಎಲ್ಲ ಪ್ರಕ್ರಿಯೆಗಳು ಮುಗಿದ್ರೂ ಕೂಡ ನೋಡಿ, ಅದರ ನಡುವೆ ಒಂದು ಒಳ ಮೀಸಲಾತಿ ವಿಚಾರನೂ ಕೂಡ ಇರ್ತಕ್ಕಂಥದ್ದು. ಫೆಬ್ರವರಿ 12ನೇ ತಾರೀಕಿಗೆ ಮತ್ತೊಂದು ಹಿಯರಿಂಗ್ ಇದೆ. ಅಲ್ಲಿ ಒಳ ಮೀಸಲಾತಿದು ಬಹುತೇಕ ಒಂದು ಕ್ಲಾರಿಟಿ ಸಿಕ್ಕೇ ಸಿಗುತ್ತೆ. ಆ ಕಾರಣದಿಂದಾಗಿ ನೋಡಿ, ನೀವು ಎಕ್ಸಾಮ್ ಬರೀತೀರಿ, CTET ಎಕ್ಸಾಮನ್ನು ಏನು ಬರೀತಿರಲ್ಲ, ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ಓದಿ ಎಕ್ಸಾಮನ್ನು ಬರೆಯುವಂಥದ್ದು ಭಾಳ ಒಳ್ಳೆಯದು. ಯಾಕಂದರೆ CN rule ಬಂದಿದೆ, ಜೊತೆಗೆ ಈ ಒಂದು ಒಳ ಮೀಸಲಾತಿ ವಿಚಾರನೂ ಕೂಡ ಬಹುತೇಕವಾಗಿ ಈ ಫೆಬ್ರವರಿ 12ರಂದೇ ಕ್ಲಾರಿಟಿ ಸಿಗುತ್ತೆ. ಜೊತೆಗೆ ಹಣಕಾಸು ಇಲಾಖೆ ಅನುಮತಿಯನ್ನು ಕೂಡ ಪಡ್ಕೊಂಡು ಒಟ್ಟಾರೆಯಾಗಿ 10ರಿಂದ 11 ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ನೇಮಕಾತಿ ನಡೆಯೋದಂತೂ ಬಹುತೇಕ ಫಿಕ್ಸ್ ಆಗಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ CTET ಬರೆಯುವಂಥ ಎಲ್ಲ ಅಭ್ಯರ್ಥಿಗಳು, ನಿಮಗೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಅಂದರೆ TET fail ಆದ ತಕ್ಷಣ ಏನು ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ, ಇರ್ತಕ್ಕಂಥ ಒಂದು ಅವಕಾಶ ಇದೆ ಅಂತೇಳಿ ನಾನು ಈ ಒಂದು CTET exam ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಿದ್ದೆ. ಹಲವಾರು ಜನ ಆಗ ತಾವು ಕಮೆಂಟ್ ಮಾಡೋದ್ರ ಮೂಲಕ ಹಲವಾರು ಮಾಹಿತಿಯನ್ನು ನನ್ನಿಂದ ಪಡ್ಕೊಂಡಿದ್ರಿ. ಈಗಲೂ ಕೂಡ ಸೈಕಾಲಜಿ, ಸೋಷಿಯಲ್ ಸೈನ್ಸ್ ಕ್ಲಾಸ್ಗಳನ್ನು ಕೂಡ ಮಾಡಿದ್ದೀನಿ. ನೀವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂತಂದರೆ ದಯವಿಟ್ಟು ಆ ವಿಡಿಯೋಗಳನ್ನು ನೋಡಿ. ಮತ್ತು ಮುಂದುವರೆದು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು, ಇನ್ನೂ ಎಕ್ಸಾಮ್ಗೆ 15 ದಿನ ಟೈಮ್ ಇದೆ. ಈ 15 ದಿನದಲ್ಲಿ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಕೊಡ್ತೀನಿ. ಜೊತೆಗೆ ಫೈನಲಿ ನಿಮ್ಮ ಒಂದು ಎಕ್ಸಾಮ್ ಮುಗಿದು ರಿಸಲ್ಟ್ ಬರೋ ಅಷ್ಟರಲ್ಲಿ ಈ ಒಂದು ನೋಟಿಫಿಕೇಷನ್ ಕರೆದು ಲಾಸ್ಟ್ ಡೇಟ್ ಏನು ಮುಗಿದು ಹೋಗಿರಲ್ಲ, ಅದ್ರ ಬಗ್ಗೆ ನೀವು ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ರಿಸಲ್ಟ್ ಬಂದಾಗ ನಿಮಗೆ ಈ ಒಂದು ಶಿಕ್ಷಕರ ನೇಮಕಾತಿಗೆ ನೀವು ಕೂಡ ಅವಕಾಶವನ್ನು ಪಡ್ಕೊಳ್ತೀರಿ. ಆ ಕಾರಣದಿಂದಾಗಿ ಮತ್ತೊಂದು TET ಅಥವಾ ಮತ್ತೊಂದು CTET ಅದನ್ನು ಕಾಯಕ್ಕೆ ಹೋಗ್ಬೇಡಿ. ನಿಮ್ಮ ಕೈಯಲ್ಲಿರ್ತಕ್ಕಂಥ ಈ CTETಯನ್ನು ಕ್ಲಿಯರ್ ಮಾಡ್ಕೊಂಡು ನೀವು ನೆಕ್ಸ್ಟ್ ಈ ಒಂದು ಶಿಕ್ಷಕರ ನೇಮಕಾತಿಗೆ ನೀವು ಕೂಡ ಅರ್ಹತೆಯನ್ನು ಪಡ್ಕೊಂಡು ಎಕ್ಸಾಮನ್ನು ಬರೀರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ಯಾಕೆ ಮಾಡಿದ್ದೀನಿ ಅಂತಂದರೆ, CTET ಬರೆಯುವಂಥ ಅಭ್ಯರ್ಥಿಗಳಿಗೆ ಸ್ವಲ್ಪ ಗೊಂದಲ ಇದ್ದೇ ಇರುತ್ತೆ. ಏನಂದರೆ ನಮಗೆ ಅವಕಾಶ ಸಿಗುತ್ತೋ ಇಲ್ವಂತ ಗೊಂದಲ ಇರುತ್ತೆ. ಆ ಕಾರಣದಿಂದಾಗಿ ನಿಮ್ಮ ಗೊಂದಲವನ್ನು ಪರಿಹಾರ ಮಾಡೋಣ ಅಂತೇಳಿ ನಾನು ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ಸೊ ಆ ಕಾರಣದಿಂದಾಗಿ ನಿಮಗೆ 100ಕ್ಕೆ 100ರಷ್ಟು ಅವಕಾಶ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಚೆನ್ನಾಗಿ CTETಯನ್ನು ಓದ್ಕೊಂಡು 90+ ಮಾಡುವಂಥ ಕೆಲಸವನ್ನು ಮಾಡಿ. ಯಾಕಂತೇಳಿ ನಾ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಪುನಃ ಅದೇ ವಿಷಯವನ್ನು ಮಾತನಾಡುವುದು ಬೇಡ ಅಂತೇಳಿ ನಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.